ಎಲ್ಲರಿಗೂ ನಮಸ್ಕಾರಗಳು. ನಾಲ್ಕು ಅಕ್ಷರದ ಪದ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. ಸರಸರ, ಪಟ ಪಟ, ಅವಕಾಶ, ಗಣಪತಿ, ಗಡಿಯಾರ, ಜನಗಣ, ಮರುದಿನ, ಏಕದಳ, ದರದರ, ಪದಗಳು, ದರದರ, ಕಸಗಸ, ಬಡತನ, ಬೇಕಾಗಿಲ್ಲ, ಪರಿಚಯ, ಸಮಾನತೆ, ಪರಿಸರ, ಪರಿಮಳ. ದರದರ ಪದಗಳು, ದರದರ, ಕಸಕಸ, ಬಡತನ, ಬೇಕಾಗಿಲ್ಲ, ಪರಿಚಯ, ಸಮಾನತೆ, ಪರಿಸರ, ಪರಿಮಳ. ಆಡಳಿತ, ಆವರಣ, ದೀಪಾವಳಿ, ಐರಾವತ, ಉಪಕಾರ, ಯಜಮಾನ, ಅರಮನೆ, ಪಾರಿವಾಳ, ರೈಲುಗಾಡಿ. ಆಡಳಿತ, ಆವರಣ, ದೀಪಾವಳಿ, ಐರಾವತ, ಉಪಕಾರ, ಯಜಮಾನ, ಅರಮನೆ, ಪಾರಿವಾಳ, ರೈಲುಗಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.